ಧರ್ಮಸ್ಥಳ ಪ್ರಕರಣದಲ್ಲಿ ಮಹತ್ವದ ಬೆಳವಣಿಗೆ ನಡೆದಿದೆ. ಏನು ಅಂತ ಗೊತ್ತಾ? ಎಸ್ಐಟಿ ಕೈಗೆ ಬಂದೇ ಬಿಡ್ತು ಎಫ್ಎಸ್ಎಲ್ ವರದಿ. ಈ ಎಫ್ಎಸ್ಎಲ್ ವರದಿಯಿಂದ ಹೊರಬಂದ ಮಾಹಿತಿಗಳೇನು? ಸೌಜನ್ಯ ಪರ ಹೋರಾಟಗಾರರ ಮೇಲೆ ಎಸ್ಐಟಿ ದೌರ್ಜನ್ಯವನ್ನ ಮಾಡುವಂತಿಲ್ಲ ಅಂತ ಹೈಕೋರ್ಟ್ ಹೇಳಿದೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ಇಡೀ ದೇಶದಾದ್ಯಂತ ಸುದ್ದಿಯಾಗಿರುವ ಧರ್ಮಸ್ಥಳ ಅಸಹಜ ಸಾವುಗಳ ಪ್ರಕರಣ ದಿನಕಳೆದಂತೆ ಮಹತ್ವದ ಬೆಳವಣಿಗೆಗಳನ್ನ ಕಾಣ್ತಾ ಇದೆ. ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾಗುವ ಸರಣಿ ನಾಪತ್ತೆ, ಕೊಲೆ ಮತ್ತು ರಹಸ್ಯವಾಗಿ ಹೂತು ಹಾಕಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಲ್ಲ ಆಯಾಮಗಳಿಂದನೂ ಕೂಡ ಎಸ್ಐಟಿ ತನಿಖೆಯನ್ನ ನಡೆಸ್ತಾ ಇದೆ. ಇನ್ನು ಈ ಪ್ರಕರಣದಲ್ಲಿ ಮಹತ್ವದ ಮಾಹಿತಿಯೊಂದು ಹೊರಬಿದ್ದಿದ್ದು, ಧರ್ಮಸ್ಥಳದಲ್ಲಿ ಪತ್ತೆಯಾಗಿದ್ದ ಅವಶೇಷಗಳನ್ನ ಪರೀಕ್ಷೆ ಮಾಡಿದ ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿ ಎಸ್ಐಟಿ ಕೈ ಸೇರಿದೆ ಅಂತ ತಿಳಿದು ಬಂದಿದೆ. ಹೌದು, ಧರ್ಮಸ್ಥಳದ ಸ್ನಾನಘಟ್ಟದ ಸಮೀಪ ಮತ್ತು ಬಂಗ್ಲೆಗುಡ್ಡ ಕಾಡಿನಲ್ಲಿ ಮೃತದೇಹಗಳ ಅವಶೇಷಗಳನ್ನು ಹೊರತೆಗೆದಿದ್ದ ಎಸ್ಐಟಿ ಅವುಗಳನ್ನು ಎಫ್ಎಸ್ಎಲ್ ಪರೀಕ್ಷೆಗೆ ಕಳಿಸಿಕೊಟ್ಟಿತ್ತು. ಇದೀಗ ಎಫ್ಎಸ್ಎಲ್ ವರದಿಯನ್ನ ಎಸ್ಐಟಿಗೆ ಹಸ್ತಾಂತರ ಮಾಡಿದೆ. ದೊರೆತಿರುವ ಅವಶೇಷಗಳು ಪುರುಷರದ್ದು ಅಂತ ವರದಿ ತಿಳಿಸಿರುವುದಾಗಿ ವರದಿಯಾಗಿದೆ. ದೊರೆತಿದ್ದ ಅವಶೇಷಗಳ ಭೌತಿಕ ಲಕ್ಷಣಗಳು ಮತ್ತು ಅವುಗಳು ಪತ್ತೆಯಾದಾಗ ಇದ್ದ ಸ್ಥಿತಿಯ ಆಧಾರದಲ್ಲಿ ಅವುಗಳು ಪುರುಷರದ್ದು ಅನ್ನೋದು ಸ್ಪಷ್ಟ ಆಗಿದೆ. ಆದರೆ ಈ ಅಂಶ ವಂಶವಾಹಿ ಪರೀಕ್ಷೆಯನ್ನ ಆಧರಿಸಿಲ್ಲ. ಮೇಲಾಗಿ ಮೃತದೇಹಗಳ ಮೂಳೆಗಳಿಗೆ ಸಂಬಂಧಿಸಿದಂತೆ ಕುಟುಂಬದ ಯಾವುದೇ ಸದಸ್ಯರ DNA ಮಾದರಿಗಳು ಲಭ್ಯ ಇಲ್ಲ. ಹಾಗಾಗಿ ಅದು ಯಾರ ಮೃತದೇಹ ಅನ್ನೋದನ್ನ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗಿಲ್ಲ ಅಂತ ಎಫ್ಎಸ್ಎಲ್ ವರದಿಯಲ್ಲಿ ಉಲ್ಲೇಖ ಮಾಡಿರೋದಾಗಿ ತಿಳಿದು ಬಂದಿದೆ. 3-4 ತಿಂಗಳ ಹಿಂದೆ ಪೊಲೀಸರ ಎದುರು ಬಂದಿದ್ದ ಚಿನ್ನಯ್ಯ, ಧರ್ಮಸ್ಥಳದಲ್ಲಿ ನಾನೇ ಹಲವು ಮೃತದೇಹಗಳನ್ನ ಹೂತು ಹಾಕಿದ್ದೀನಿ, ಅಪರಾಧ ಕೃತ್ಯಗಳನ್ನ ಎಸಗಿ ಶವಗಳನ್ನ ನನ್ನಿಂದ ಬಲವಂತವಾಗಿ ಹೂತು ಹಾಕಿಸಲಾಗಿದೆ ಅಂತ ದೂರಿದ್ರು. ಅವರ ದೂರಿನ ಆಧಾರದ ಮೇಲೆ ಧರ್ಮಸ್ಥಳದಲ್ಲಿನ ಸರಣಿ ಸಾವುಗಳು ಮತ್ತು ರಹಸ್ಯ ಹೂತು ಹಾಕಿದ ಪ್ರಕರಣದ ತನಿಖೆಗಾಗಿ ಸರ್ಕಾರ ಎಸ್ಐಟಿಯನ್ನ ರಚನೆ ಮಾಡಿತ್ತು. ಎಸ್ಐಟಿ ತಂಡ ಚಿನ್ನಯ್ಯ ತೋರಿಸಿದ ಸ್ಥಳಗಳಲ್ಲಿ ಉತ್ಖನನವನ್ನು ಕೂಡ ನಡೆಸಿತ್ತು. ಗುರುತು ಮಾಡಲಾಗಿದ್ದ 6 ಮತ್ತು 11A ಸ್ಥಳಗಳಲ್ಲಿ ಮೃತದೇಹಗಳ ಅವಶೇಷಗಳು ಪತ್ತೆಯಾಗಿದ್ವು. ಇನ್ನು ಧರ್ಮಸ್ಥಳ ಪ್ರಕರಣದ ಸಾಕ್ಷಿ ದೂರುದಾರ ಚಿನ್ನಯ್ಯ ಅವರನ್ನ ಸಜ್ಜುಗೊಳಿಸಿದ್ದಾರೆ ಅಂತ ಪೊಲೀಸರು ದಾಖಲು ಮಾಡಿದ್ದ ಪ್ರಕರಣದಲ್ಲಿ ಸೌಜನ್ಯ ಪರ ಹೋರಾಟಗಾರರಾದ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಟಿ ಜಯಂತ್ ಹಾಗೂ ವಿಠಲ್ ಗೌಡ ಅವರಿಗೆ ಕರ್ನಾಟಕ ಹೈಕೋರ್ಟ್ನಿಂದ ಬಿಗ್ ರಿಲೀಫ್ ಸಿಕ್ಕಿದೆ. ಈ ನಾಲ್ವರ ಮೇಲೆ ಎಸ್ಐಟಿ ಪೊಲೀಸರು ದೌರ್ಜನ್ಯವನ್ನ ಮಾಡುವಂತಿಲ್ಲ ಅಂತ ಹೈಕೋರ್ಟ್ ಹೇಳಿದೆ. ಹೌದು, ತಮ್ಮ ವಿರುದ್ಧ ಎಸ್ಐಟಿ ದಾಖಲು ಮಾಡಿದ ಪ್ರಕರಣದ ರದ್ದು ಕೋರಿ ತಿಮರೋಡಿ, ಗಿರೀಶ್, ಜಯಂತ್, ವಿಠಲ್ ಗೌಡ ಅವರು ಹೈಕೋರ್ಟ್ ಮೊರೆ ಹೋಗಿದ್ರು. ಅವರ ಅರ್ಜಿಯ ವಿಚಾರಣೆಯನ್ನ ನಡೆಸಿರೋ ಹೈಕೋರ್ಟ್ ನಾಲ್ವರ ಮೇಲೆ ಎಸ್ಐಟಿ ದೌರ್ಜನ್ಯವನ್ನ ಮಾಡಬಾರದು ಅಂತ ಸೂಚನೆ ನೀಡಿದೆ. ಇನ್ನು ಇದೇ ಪ್ರಕರಣದಲ್ಲಿ ವಿಚಾರಣೆಗೆ ಹಾಜರಾಗುವಂತೆ ಸೌಜನ್ಯ ಪ್ರಕರಣದ ಹೋರಾಟದ ನೇತೃತ್ವವನ್ನ ವಹಿಸಿರೋ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ ಹಾಗೂ ವಿಠಲ್ ಗೌಡ ಅವರಿಗೆ ನೋಟಿಸ್ ಅನ್ನ ನೀಡಿತ್ತು. ಅಕ್ಟೋಬರ್ 27ರಂದು ಎಸ್ಐಟಿ ಮುಂದೆ ಹಾಜರಾಗುವಂತೆ ಸೂಚನೆಯನ್ನ ನೀಡಿತ್ತು. ಆದ್ರೆ ಅವರು ವಿಚಾರಣೆಗೆ ಹಾಜರಾಗಿಲ್ಲ. ಅಂದೇ ಬೆಳ್ತಂಗಡಿ ತಾಲೂಕು ಕಚೇರಿ ಎದುರು ಕಪ್ಪು ಪಟ್ಟಿಯನ್ನ ಧರಿಸಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರೋ ಕಾರಣ ಪ್ರತಿಭಟನೆಯಲ್ಲಿ ಭಾಗಿಯಾಗುವ ಸಲುವಾಗಿ ವಿಚಾರಣೆಯನ್ನ ತಪ್ಪಿಸಿದ್ದಾರೆ ಅಂತ ಹೇಳಲಾಗಿದೆ. ಇದೀಗ ನವೆಂಬರ್ 3ರಂದು ವಿಚಾರಣೆಗೆ ಹಾಜರಾಗುವಂತೆ ಎಸ್ಐಟಿ ಮತ್ತೊಂದು ನೋಟಿಸ್ ಅನ್ನ ಜಾರಿ ಮಾಡಿದೆ. ಇದೆಲ್ಲದರ ನಡುವೆ ತಿಮರೋಡಿ, ಗಿರೀಶ್, ಜಯಂತ್, ವಿಠಲ್ಗೌಡ ಅವರ ಮೇಲೆ ದೌರ್ಜನ್ಯ ಮಾಡದಂತೆ ಹೈಕೋರ್ಟ್ ಆದೇಶವನ್ನ ನೀಡಿದೆ. ಇನ್ನು ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ದಾಖಲಾಗಿರೋ ಅಕ್ರಮವಾಗಿ ಮಾರಕಾಸ್ತ್ರ ಇಟ್ಕೊಂಡಿದ್ದಾರೆ ಅನ್ನೋ ಪ್ರಕರಣಕ್ಕೆ ಇತ್ತೀಚೆಗೆ ಹೈಕೋರ್ಟ್ ಮಧ್ಯಂತರ ತಡೆಯಾಜ್ಞೆಯನ್ನ ನೀಡಿತ್ತು. ಸೊ ನೋಡಿದ್ರಲ್ಲ, ದಿನ ಕಳೆದಂತೆ ಒಂದೊಂದೇ ಮಹತ್ವದ ಬೆಳವಣಿಗೆಗಳು ಧರ್ಮಸ್ಥಳ ಪ್ರಕರಣದಲ್ಲಿ ನಡೀತಾ ಇದೆ. 1979ರಲ್ಲಿ ವೇದವಲ್ಲಿ ಭೀಕರವಾದ ಕ್ರೌರ್ಯ ಮತ್ತು ಸಾವಿಗೆ ಗುರಿಯಾದರು. 1986ರಲ್ಲಿ ಪದ್ಮಲತಾ ಅಪಹರಣಕ್ಕೆ ಒಳಗಾದ್ರು. 56 ದಿನಗಳ ನಂತರ ಅವರ ಮೃತದೇಹ ಮೂಳೆ ಚಕ್ಕಳದ ಸ್ಥಿತಿಯಲ್ಲಿ ಸಿಕ್ತು. ಇನ್ನು 2012ರಲ್ಲಿ ಸೌಜನ್ಯ ಮತ್ತು ಯಮುನಾ ನಾರಾಯಣ ಅಣ್ಣ ತಂಗಿಯರ ಕ್ರೂರವಾದ ಕೊಲೆಗಳಾದವು. ಆದ್ರೆ ಈ ಸಾವುಗಳಿಗೆ ಯಾರು ಕಾರಣ? ಹೋಗ್ಲಿ, ಆರೋಪಿ ಸಹಿತ ಇನ್ನೂ ಕೂಡ ಪತ್ತೆ ಆಗಿಲ್ಲ. ಇದಿಷ್ಟೇ ಅಲ್ಲ, ಚಿನ್ನಯ್ಯ ನೂರಾರು ಶವಗಳನ್ನ ಅಕ್ರಮವಾಗಿ ಹೂತು ಹಾಕಿದ್ದೀನಿ ಅಂತ ಹೇಳಿ ಈ ದೇಶದಲ್ಲಿ ಒಂದು ರೀತಿಯಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿದ್ದ. ಆದ್ರೆ ಈ ಎಲ್ಲಾ ಸಾವುಗಳಿಗೆ ಯಾರು ಕಾರಣ ಅನ್ನೋ ಬಗ್ಗೆ ಮಾಹಿತಿಯೂ ಕೂಡ ಇಲ್ಲ. 1990ರಿಂದ 2021ರ ನಡುವೆ ಧರ್ಮಸ್ಥಳದಲ್ಲಿ ಪತ್ತೆಯಾದ 74 ಅಪರಿಚಿತ ಶವಗಳನ್ನ ಪತ್ತೆಯಾದ ದಿನದಂದೇ ಸಮಾಧಿ ಮಾಡಲಾಗಿದೆ. ಈ ವಿಚಾರವನ್ನ ಸ್ವತಃ ಧರ್ಮಸ್ಥಳ ಪಂಚಾಯತ್ ದಾಖಲೆಗಳ ಬಹಿರಂಗಪಡಿಸಿದಾವೆ. ಎಸ್ಐಟಿ ಈಗ ಇಂತಹ ಆಘಾತಕಾರಿ ವಿಚಾರದ ಬೆನ್ನನ್ನ ಬಿದ್ದಿದೆ, ತನಿಖೆಯನ್ನ ನಡೆಸ್ತಾ ಇದೆ. ಎಲ್ಲ ಆಯಾಮದಿಂದ ತನಿಖೆ ನಡೆಸ್ತಾ ಇರೋ ಎಸ್ಐಟಿ ಇಲ್ಲಿವರೆಗೂ 200ಕ್ಕೂ ಹೆಚ್ಚು ಜನರನ್ನ ವಿಚಾರಣೆಗೆ ಒಳಪಡಿಸಿದೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗಿದೆ. ಧರ್ಮಸ್ಥಳ ಪೊಲೀಸರು, ಧರ್ಮಸ್ಥಳ ಕ್ಷೇತ್ರದ ಆಡಳಿತ ಸಂಸ್ಥೆಯ ಮಾಜಿ ಮತ್ತು ಹಾಲಿ ನೌಕರರು, ಮಾಹಿತಿ ಕೇಂದ್ರದ ಸಿಬ್ಬಂದಿ ಹಾಗೂ ಲಾಡ್ಜ್ನ ಸಿಬ್ಬಂದಿ ಎಲ್ಲರನ್ನೂ ಕೂಡ ಎಸ್ಐಟಿ ವಿಚಾರಣೆಯನ್ನು ನಡೆಸ್ತಾ ಇದೆ. ತನಿಖೆ ಸರಿಯಾದ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅನ್ನೋದಕ್ಕೆ ಇದು ಒಂದು ರೀತಿ ಸ್ಪಷ್ಟ ಸೂಚನೆ ಆಗಿದೆ. ಈಗ ಎಲ್ಲ ಬೆಳವಣಿಗೆಗಳನ್ನ ನೋಡಿದ್ರೆ, ಎಲ್ಲ ಬೆಳವಣಿಗೆಗಳನ್ನ ಗಮನಿಸಿದ್ರೆ ಆರೋಪಿ ಸಿಕ್ಕಿ ಹಾಕಿಕೊಳ್ಳೋ ದಿನ ದೂರ ಏನು ಉಳಿದಿಲ್ಲ ಅನ್ನೋದು ತಿಳಿಯುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.